Happy birthday, happy birthday to you. Happy birthday to you. Happy birthday, dear Anna. Happy birthday to you. Kitika. <laughs> ఏమైంది? Happy birthday. Clap. Happy birthday అన్న అమ్మకి.
Thank you Bangaramma, thank you. ఎట్లా హ్యాపీ బర్త్డే చెప్పు కిటిక.
Hi hello ನಮಸ್ಕಾರ, welcome back to my channel. ಇವತ್ತು ಈ ಲಾಗ್ ಬಂದು ನನ್ನ ಬರ್ತ್ಡೇ ದಿನದ ಲಾಗು ಯಾವ ರೀತಿ ಆಯಿತು ಅವತ್ತೆಲ್ಲ ಅಂತ ಹೇಳ್ಬಿಟ್ಟು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಲೈಕ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ. ಇನ್ನು ಜಿಶು ಅವಾಗ ಎಲ್ಲ ಫಸ್ಟೆಲ್ಲ ನೋಡಿದ್ರೆಲ್ಲ ವಿಶ್ ಮಾಡಿದ್ದೆ. ಆ್ಯಕ್ಚುಲಿ ಅವ್ನ ರೂಮಲ್ಲಿದ್ದಾಗೆ ನಾನು ಇನ್ನೂ ಮಲಗಿದ್ದಾಗೆ ಬಂದು ವಿಶ್ ಮಾಡಿದೆ. ಇನ್ನು ಅದನ್ನು ವಿಡಿಯೋ ಮಾಡಿರಲಿಲ್ಲ ನಾನು. ಆಮೇಲೆ ಪಾಪು ಎದ್ದು ಬಂದಮೇಲೆ ಅವಳಿಗೆ ಹೇಳ್ಕೊಡ್ತಾ ಇದ್ದೇನೆ, ಅಮ್ಮಗೆ ಈ ರೀತಿ ವಿಶ್ ಮಾಡು ಅಂತ ಹೇಳ್ಬಿಟ್ಟು. ಅದಕ್ಕೆ ಅದು ವಿಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬಂದು ನಾನು ಓಟ್ಸ್ ಸ್ಮೂತಿ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಬೇಗ ಆಗುತ್ತೆ ಇದಾದರೂ ಎದ್ದೊಳೋದು, ಇವಾಗ ಸ್ಕೂಲ್ ಇಲ್ಲ ಅಲ್ವಾ, ಸೊ ಎದ್ದೊಳು ಅಷ್ಟೊತ್ತಿಗೆ ನಾವು ಟೆನ್ ಟೆನ್ ತರ್ಟಿ ಆಗೋಗ್ತಾ ಇದೆ ಈ ನಡುವೆ ಅಂತೂ. ಸೊ ಹಸ್ಬೆಂಡಿಗೆ ಸಹ ಹಾಲಿಡೇಸು ಸ್ವಲ್ಪ ಅಂದರೆ ಕ್ರಿಸ್ಮಸ್ಗೆ ನ್ಯೂ ಇಯರ್ಗೆ ಹಾಲಿಡೇಸ್ ಇದ್ದಾವೆ. ಸೊ ಅದಕ್ಕೆ ಯಾರೂ ಬೇಗ ಎದ್ದೊಳ್ತಾ ಇಲ್ಲ. ನೈಟ್ ಮಲ್ಗೋ ಅಷ್ಟೊತ್ತಿಗೆ twelve thirty one ಓ ಕ್ಲಾಕು ಆಗುತ್ತೆ ಒಂದೊಂದೇ. ಸೊ ಹಾಗಾಗಿ ಟೆನ್ ತರ್ಟಿ ಆಗುತ್ತೆ. ಇನ್ನು ಮಾರ್ನಿಂಗ್ ಎದ್ದಿದ ತಕ್ಷಣ ಓಟ್ಸ್ ಸ್ಮೂತಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಓಟ್ಸ್ ಸ್ಮೂತಿ ಮಾಡಿಬಿಟ್ಟು ಇನ್ನು ಎಲ್ಲರೂ ಅದೇ ಕುಡಿದ್ರು. ಇನ್ನು ಆಫ್ಟರ್ನೂನ್ ಬಂದು ಸ್ವಲ್ಪ ಚಿಕನ್ ಅದು ಮಾಡೋಣ ಅನ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸೇಮ್ ಡೇ ಅಶ್ವಿನಿ ಮಗಂದು ದೊಡ್ಡವಂದು ಇವತ್ತೇ ಬರ್ತ್ಡೇ ಇರೋದು, ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಜಿಶಿ ಹಾಯ್,
Hi.
ಏನು ಮಾಡ್ತಾ ಇದೀಯಾ? ಏನು ಮಾತಾಡ್? ನೀನು kannada ಬರುತ್ತಾ ಮಾತಾಡೋದು? ಹಾಂ, ಸ್ವಲ್ಪನಾ?
ಸ್ವಲ್ಪ.
ಮತ್ತೆ ಮಾತಾಡು kannada. ನೀನು ಮಾತಾಡ್ಬೋದಲ್ಲ ಕನ್ನಡದಲ್ಲಿ?
Hmm?
ಇಂಗ್ಲೀಷಲ್ಲಿ ಯಾಕೆ ಮಾತಾಡೋದು ನೀನು? kannada ಮಾತಾಡು.
Okay.
ಮಾತಾಡ್ತೀಯ ಇನ್ಮೇಲೆ kannada?
Sometimes.
ಮನೇಲಿ ಇಂಗ್ಲೀಷ್ ಯೂಸ್ ಮಾಡಬಾರ್ದು, ಓಕೆ?
Okay. I think there's something down there.
ಏನಿದೆ?
I don't know.
ನಾನು ಇವಾಗೆ ಅಲ್ವಾ ನಾನು ಇಂಗ್ಲೀಷ್ ಮಾತಾಡಬಾರ್ದು ಮನೆಯಲ್ಲಿ ಅಂತ ಹೇಳಿದ್ದು? ಹಾಂ, ಮತ್ತೆ ಆವಾಗಲೇ ಇಂಗ್ಲೀಷಲ್ಲಿ ಮಾತಾಡ್ತಾ ಇದ್ದೀನಿ ನೀನು. ಆ ಕ್ಲೀನ್ ಮಾಡು, ಆ ವ್ಯಾಕ್ಯೂಮ್ ಕ್ಲೀನ್ ಮಾಡು ಫಸ್ಟ್.
What do you mean?
ಆ ಚಾಕ್ ತಗೊಂಡು ಹೇರ್ಸ್ ಅಲ್ಲ, ಚಾಕ್ ತಗೊಂಡು ಹೇರ್ಸ್ ಕಟ್ ಮಾಡು. ಅಲ್ಲಿದೆ ನೋಡು ಕಟರ್.
Oh, that.
ನೋಡಿ ಇದು. ಹಾಂ, ಆ ಹೇರ್ಸ್ ಎಲ್ಲ ಕಟ್ ಮಾಡಿಬಿಡು ಫಸ್ಟು.
ಎಲ್ಲಿ?
ಟರ್ನ್ ಮಾಡು. ಹಾಂ, ಅದು ಅದು ಕಟ್ ಮಾಡು.
ಇದು.
ಹಾಂ, ಹೇ ರಿವರ್ಸ್ ಮಾಡ್ಕೋ ಚಾಕ್. ಹಾಂ, ಅಲ್ಲಿದೆ ನೋಡು. ಕ್ಲೀನಾಗಿ ಕಟ್ ಮಾಡು. ಎಷ್ಟೊಂದಿದೆ ನೋಡಿ ಹೇರ್ಸ್. ಯಾರವ ಹೇರ್ಸ್?
ನಿಂದ.
ನಂದ. ನೀನೇನು ಮಾಡ್ತಾ ಇದೀಯ ಅಲ್ಲಿ? ಏ ಕೃತಿಕಾ, ಏನು ಮಾಡ್ತಾ ಇರೋದು ನೀನಲ್ಲಿ? ಬಾ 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 ಬಾ. ಏನು ಮಾಡ್ತಾ ಇರೋದನ್ನ? ಕುಚ್ಚು ಕುಚ್ಚು ನೋಡು ನೋಡು.
I need help.
ಅಯ್ಯ ಅಯ್ಯ, ಅದೇನು ಮಾಡುತ್ತೆ? ಏನು ಮಾಡಲ್ಲ ಅದು. ಇದು ರೋಬ್ ವ್ಯಾಕ್ಯೂಮ್ ಆನ್ ಮಾಡಿದ ತಕ್ಷಣ ಅವಳು ಸೋಫಾ ಮೇಲಿಂದ ಕೆಳಗಡೆ ಇಳಿಯೋದೇ ಇಲ್ಲ. ತುಂಬ ಭಯ ಅವಳಿಗೆ ವ್ಯಾಕ್ಯೂಮ್ ಆನ್ ಮಾಡಿದ್ರೆ. ಮನೆಯೆಲ್ಲ ಕ್ಲೀನ್ ಮಾಡೋರ್ಗು ಅಲ್ಲೇ ಇರ್ತಾಳೆ, ಸೋಫಾ ಮೇಲೇ ಇರ್ತಾಳೆ, ಕೆಳಗಡೆ ಬರೋದೇ ಇಲ್ಲ. ತೆಗಿ, ಕ್ಲೀನಾಗಿ ಕಟ್ ಮಾಡು. ನೋಡು ಇವೆಲ್ಲ ಇದಾವೆ ನೋಡು, ಇದು ಇದೆಲ್ಲ ಕ್ಲೀನಾಗಿ ಕಟ್ ಮಾಡಿಬಿಡು.
ಬರಲ್ಲ.
ಬರುತ್ತೆ, ಕಟ್ ಮಾಡು. ರಿಮೂವ್ ಮಾಡು ಫಸ್ಟ್ ಇದನ್ನು.
ಏನು?
ಹಾಂ, ನೋಡಿ ಎಷ್ಟಿದ್ದಾವೆ.
ನಿಂದು ಹೇರ್.
ಹ್ಞೂ, ಕಟ್ ಮಾಡು.
ಇದೆಲ್ಲ ನನ್ನ ಹೇರ್ಸೆ ನೋಡ್ಬೋದು ಎಷ್ಟು ಹೇರ್ ಫಾಲ್ ಇದೆ ಅಂತ. ವಿಂಟರಲ್ಲಿ ತುಂಬ ಹೇರ್ ಫಾಲ್ ಇರುತ್ತೆ. ನನಗೇನಂದರೆ ಹೇರ್ ಫಾಲು ಹಾಗೇ ಇದೆ, ಹೇರ್ ಗ್ರೋತು ಹಾಗೇ ಇದೆ, ಚೆನ್ನಾಗಿದೆ ಹೇರ್ ಗ್ರೋತೂ. ನಾರ್ಮಲಾಗಿ ವಿಂಟರಲ್ಲಿ ಹೇರ್ ಗ್ರೋತೇ ಇರಲ್ಲ, ಬಟ್ ಇವಾಗ ಏನು ಪರವಾಗಿಲ್ಲ, ಸ್ವಲ್ಪ ಹೇರ್ ಗ್ರೋತು ಚೆನ್ನಾಗೇ ಇದೆ.
ಶು ಮನೆಯಲ್ಲಿದ್ದರೆ ನನ್ನ ಮನೆ ಕ್ಲೀನಿಂಗ್ ಕೆಲಸ ಏನು ಅಷ್ಟು ಯೋಚನೆ ಇರಲ್ಲಪ್ಪ, ಆರಾಮಾಗಿ ಜಿಶುನೇ ಮಾಡಿಬಿಡ್ತಾನೆ ಇವಾಗ ಮನೆ ಕ್ಲೀನಿಂಗ್ ಎಲ್ಲನೂ. ಅಂದರೆ ಅದು ವ್ಯಾಕ್ಯೂಮ್ ಆನ್ ಮಾಡಿಕೊಂಡು ಸೊ ಬೇರೆ ಹತ್ರ ಚಿಕ್ಕ ಚಿಕ್ಕ ಪ್ಲೇಸಲ್ಲೆಲ್ಲ ಹೋಗೋದು ಸ್ವಲ್ಪ ಕಷ್ಟ ಅಲ್ವಾ ವ್ಯಾಕ್ಯೂಮ್ ಮೂಲೆಗೆಲ್ಲನೂ. ಸೊ ಅವನೇ ಪರಕೆ ತಗೊಂಡು ಎಲ್ಲ ಗುಡಿಸ್ಬಿಡ್ತಾನೆ. ಸೊ ಮನೆಗೆ ಇವಾಗ ಹಾಲಿಡೇಸ್ ಅಲ್ವಾ, ಏನೋ ಒಂದು ಅವನಿಗೂ ಟೈಮ್ ಪಾಸ್ ಆಗಬೇಕು, ಅದಕ್ಕೆ ಏನೋ ಒಂದು ಮಾಡ್ತಾ ಇರ್ತಾನೆ, ಅವನೇ ಮಾಡ್ತಾ ಇರ್ತಾನೆ. ವ್ಯಾಕ್ಯೂಮ್ ಏನಮ್ಮ ಮನೆ ಕ್ಲೀನ್ ಮಾಡೋದು ಇಲ್ಲ, ಬಟ್ಟೆ ಇವಾಗೆಲ್ಲ ಟೂ ಡೇಸಿಂದ ಅವನೇ ವಾಷಿಂಗ್ ಮಿಷಿನ್ಗೆ ಹಾಕೋದೆಲ್ಲ ಮಾಡ್ತಾ ಇದ್ದಾನೆ. ಇನ್ನಿದೆಲ್ಲ ಕ್ಲೀನ್ ಆದಮೇಲೆ ಮತ್ತೆ ಬಟ್ಟೆ ಮಡ್ಚಿಡೋಕ್ಕೆ ಹೇಳ್ಬೇಕು.
ಸಾಕು.
ಇನ್ನೂ ಸ್ವಲ್ಪ ಕ್ಲೀನ್ ಮಾಡು.
ಇನ್ನೆಲ್ಲ ಅವನೇ ಜಿಶುನೇ ಕ್ಲೀನ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಇನ್ನು ನಾನು ನಿನ್ನೆನೇ ಚಿಕನ್ ಎಲ್ಲ ತಂದಿದ್ದೆ. ಅದಕ್ಕೋಸ್ಕರ ಇನ್ನು ಅದು ಫ್ರೀಝರಲ್ಲಿ ಇಟ್ಟಿರ್ತೀನಲ್ಲ, ಸೊ ಅದಕ್ಕೆ ತುಂಬ ಗಟ್ಟಿ ಇರುತ್ತೆ, ಅದಕ್ಕೆ ಬಿಸಿನೀರಲ್ಲಿ ಇಡೋಣ ಸ್ವಲ್ಪ ಹೊತ್ತು ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಬಿಸಿನೀರಲ್ಲಿ ಇಟ್ಬಿಟ್ಟು ಆಮೇಲೆ ನಾನಿಲ್ಲಿ ಚಿಕನ್ ಕರಿ ಮಾಡಿದ್ದೀನಿ, ಚಿಕನ್ ಸಾರು ಮಾಡಿದ್ದೀನಿ. ನೈಟ್ಗೆ ಅವ್ರಿಗೆ ತುಂಬ ಇಷ್ಟ ಆಯಿತು. ಒಂದ್ಸಲ ನಾನು ಮಾಡಿದ್ದೆ ಅವ್ರ ಮನೆಗೆ ಬಂದಾಗ, ಅದಕ್ಕೆ ಅದನ್ನೇ ಮಾಡ್ಕೊಂಡು ಬಾ ಚಿಕನ್ ಕರಿನೇ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏನು ನೈಟ್ಗೊಂದ್ಸಲಿ ಮಧ್ಯಾಹ್ನ ಒಂದ್ಸಲಿ ಏನು ಅಂತ ಹೇಳ್ಬಿಟ್ಟು ಒಂದೇ ಸಲ ಮಧ್ಯಾಹ್ನ ಮಾಡಿಬಿಟ್ಟೆ ನಾನು. ಅದಕ್ಕೆ ಸ್ವಲ್ಪ ಮುದ್ದೆ ಮಾಡಿಕೊಂಡೆ, ನೈಟ್ ಹೇಗೋ ರೈಸ್ ತಿಂತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಂದೊಂದು ಮುದ್ದೆ ಮಾಡಿಕೊಂಡು ಇನ್ನು ನಾವೆಲ್ಲ ಊಟ ಎಲ್ಲ ಆದಮೇಲೆ ಎಲ್ಲ ಕ್ಲೀನ್ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ಮಕ್ಕಳನ್ನ ಜಿಶು ಕೃತಿಕಾನ ಮಲಗಿಸ್ಬಿಟ್ಟು ಆಮೇಲೆ ನಾನು ಸ್ನಾನ ಮಾಡ್ಕೊಂಡ್ಬಂದು ಪೂಜೆ ಮಾ ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಅರ್ಶಿನ ಕುಂಕುಮ ಎಲ್ಲ ಚೆಲ್ಲಿದೆ. ಆ್ಯಕ್ಚುಲಿ ಕೃತಿಕಾ ಡೈಲಿ ಬಂದು ಚೆಲ್ತಾನೆ ಇದ್ದಾಳೆ. ವೀಕಲ್ಲಿ ಒಂದ್ಸಲಿ ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಡೈಲಿ ಕ್ಲೀನ್ ಮಾಡೋಕ್ಕಾಗ್ತಾನೆ ಇಲ್ಲ. ಅವರು ನಾನು ಕ್ಲೀನ್ ಮಾಡ್ತಾಯಿದ್ರೆ ಅವ್ರು ಬಂದು ಚೆಲ್ತಾನೇ ಇರ್ತಾರೆ. Thank you so much. ಫೇಸ್ಬುಕ್ಕಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ವಿಶ್ ಮಾಡಿದ್ದಾರೆ, ಬಟ್ ನಾನು ಎಲ್ಲರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ thank you so much ತುಂಬ ಜನ ವಿಶ್ ಮಾಡಿದ್ದಕ್ಕೆ. ಇಲ್ಲಿ ಬಂದು ನನಗೆ ನನ್ನ ಫ್ರೆಂಡು ಅಂದರೆ ಬಿಂದು ಗಿಫ್ಟ್ ಕೊಟ್ಟು ಕಳಿಸಿದ್ದಾಳೆ. ಸೊ ಅದನ್ನು ಏನು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲೇನೆ ಸ್ವೆಟ್ ಸ್ವೆಟರು ಕೊಟ್ಟು ಕಳಿಸಿದ್ದಾಳೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು, ತುಂಬ ಸಾಫ್ಟಾಗಿದೆ. ಆ್ಯಕ್ಚುಲಿ ಅವಳು ಬರ್ತಾ ಇಲ್ಲ ಇವತ್ತು ಬರ್ತ್ಡೇ ಸೆಲೆಬ್ರೇಷನ್ಗೆ, ಅದಕ್ಕೆ ಮುಂಚಿನ ದಿವಸನೇ ಕೊಟ್ಟು ಕಳಿಸಿದ್ಲು. ತುಂಬ ಚೆನ್ನಾಗಿದೆ ಅಲ್ವಾ, ನನಗೆ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನನಗೆ ಫುಲ್ ಸರ್ಪ್ರೈಸ್ ಆಯಿತು, ಅವ್ರು ಹೇಳೇ ಇಲ್ಲ ಮನೆಗೆ ಬರೋದು. ನಾನೆಲ್ಲೋ ಔಟ್ಸೈಡ್ ಹೋಗಿದ್ದರೆ ನಾನು ಬರೋ ಅಷ್ಟೊತ್ತಿಗೆ ಮನೆಗೆ ಬಂದಿದ್ದರು. ನನಗೆ ನೋಡಿ ಫುಲ್ ಶಾಕ್ ಆಯಿತು, ಬಂದು ಇದು ಕೊಟ್ಟೋದ್ರು. ಇನ್ನು ಇದೇ ಅಲ್ಲ, ಇನ್ನೊಂದು ಕೊಟ್ಟೋದ್ರು ನೋಡಿ, ಇಲ್ಲಿ ವಾಟರ್ ಕೆಟಲ್ ಕೊಟ್ಟೋಗಿದ್ದಾರೆ. ಆ್ಯಕ್ಚುಲಿ ಅವರು ಬಂದಾಗ ನಾನು ನಾರ್ಮಲಾಗಿ ವಾಟ್ರ್ ಬಾಯ್ಲ್ ಮಾಡ್ಕೊತಾ ಇದ್ದರೆ ಕೇಳಿದ್ಲು ಬಿಂದು, ಯಾಕೆ ಏನಾಯಿತು ಕೆಟಲ್ ಏನಾಯಿತು ಅಂದರೆ, ನಂದು ಕೆಟ್ಟೋಗಿದೆ ಕೆಟಲ್, ಅದಕ್ಕೆ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ಇನ್ನು ಅದಕ್ಕೆ ಯೂಸ್ ಆಗುತ್ತಲ್ವ ಈ ಥರದ್ದು ಏನಾದರೂ ಕೊಟ್ಟು ಕಳ್ ಕೊಡಿಸಿದ್ರೆ ಅಂತ ಹೇಳ್ಬಿಟ್ಟು ಕೆಟಲ್ ಕೊಡಿಸಿದ್ದಾರೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಸೊ ಈ ಥರ ನಮ್ಗೆ ಯೂಸ್ ಆಗೋ ಅಂಥವ್ರು ಕೊಡಿಸಿದ್ರೆ ನಾವು ಯಾವಾಗಾದರೂ ಯೂಸ್ ಮಾಡ್ತಾ ಇರಲಿ, ಅವ್ರು ನೆನಪಾಗ್ತಾನೇ ಇರ್ತಾರೆ. ಇನ್ನು ಏನಾದರೂ ಫ್ಲವರ್ಸು ಬೊಕೇಸ್ ಅವೆಲ್ಲ ಕೊಡ್ತಾರಲ್ಲ, ಒನ್ ಡೇ ಟೂ ಡೇ ಇರುತ್ತೆ, ಆಮೇಲೆ ಒಣಗೋಗುತ್ತೆ. ಸೊ ಅದೇ ದುಡ್ಡನ್ನು ಈ ಥರ ಯೂಸ್ ಆಗೋ ಅಂಥವು ಕೊಟ್ಟರೆ ನಾವು ಒಂದು ವರ್ಷ ಅಲ್ಲ ಎರಡು ವರ್ಷ ಅಲ್ಲ ತುಂಬ ವರ್ಷಗಳೇ ಯೂಸ್ ಮಾಡ್ಕೋಬೋದು ಇದನ್ನು. ಸೊ ನನಗೆ ಇದು ಚೆನ್ನಾಗಿ ಇಷ್ಟ ಆಯಿತು. ನಾವು ಯಾವಾಗಾದರೂ ಅಂದರೆ ಗೊತ್ತಿರಬೇಕು ಅವ್ರ ಮನೇಲಿ ಏನಿಲ್ಲ ಅದು ಯೂಸ್ ಮಾಡ್ಕೊಳೋಕ್ಕೆ ಅಂತೇಳಿ ಗೊತ್ತಿದ್ದರೆ ಆರಾಮಾಗಿ ನಾವು ಈ ಥರ ಯೂಸ್ ಮಾಡ್ಕೊಳೋಂಥವು ಕೊಡ್ಬೋದು. ಇನ್ನು ಅವ್ರಿಗೆ ನಾನು ಮನೆಯಲ್ಲೇ ಮೊಸರು ಮಾಡ್ಕೊತೀನಿ. ಅವರೆಲ್ಲ ಶಾಪಿಂದ ಯೂಸ್ ಮೊಸರು ಯೂಸ್ ಮಾಡ್ತಾರೆ, ಅದು ಅಷ್ಟು ಚೆನ್ನಾಗಿರಲ್ಲ ಮೊಸರು ಬಜ್ಜಿಗೆಲ್ಲನೂ. ಸೊ ಅದಕ್ಕೆ ನನಗೆ ಅಶ್ವಿನಿ ನೀನೇ ತಕ ಮಾಡ್ಕೊಂಬ ಚೆನ್ನಾಗಿ ಮಾಡ್ತೀಯ ಅಂತ ಹೇಳಿದ್ದಕ್ಕೆ, ಇನ್ನು ಮನೆ ಮೊಸರು ತುಂಬ ಚೆನ್ನಾಗಿರುತ್ತಲ್ಲ ಟೇಸ್ಟೆಲ್ಲನೂ, ಅದಕ್ಕೆ ಅದನ್ನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಚಿಕನ್ ಗ್ರೇವಿನೂ ಮೊಸರು ಬಜ್ಜಿ ಎರಡು ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಇನ್ನು ಈವ್ನಿಂಗ್ ಸಿಕ್ಸ್ ತರ್ಟಿ ಆ ಟೈಮ್ಗೆ ಹೋಗ್ತಾಯಿದ್ದೀನಿ. ಇವಾಗ ಕೃತಿಕಾ ಈ ಕಡೆ ಸ್ಟೆಪ್ಸ್ ಕಡೆ ಬಂದರೆ ಅವಳೇ ಇಳಿಬೇಕು, ಅವಳೇ ಹತ್ತಬೇಕು. ಸೊ ನಾವು ಯಾರು ಎತ್ಕೋಬಾರ್ದು. ಅದಕ್ಕೆ ನಾನು ಆದಷ್ಟು ಈ ಕಡೆ ಬರೋದೇ ಇಲ್ಲ, ಆದಷ್ಟು ಲಿಫ್ಟಲ್ಲೇ ಓಡಾಡ್ತೀನಿ. ಅವರಪ್ಪ ಬಂದರೆ ಮಾತ್ರ ಈ ರೀತಿ ಈ ಕಡೆ ಕರ್ಕೊಂಬರ್ತಾರೆ. ಇನ್ನು ಇವತ್ತು ಲಿಫ್ಟಲ್ಲಿ ಬರೋದು ಲೇಟ್ ಆಗುತ್ತೆ, ಈ ಕಡೆನೇ ಬನ್ನಿ ಅಂತ ಕೇಳಿದ್ದಕ್ಕೆ ಇನ್ನು ಸ್ಟೆಪ್ಸಲ್ಲಿ ಬರ್ತಾಯಿದ್ದೆ. ಲಿಫ್ಟಿಗಿಂತ ಲೇಟೇ ಆಯಿತು, ನಿಧಾನಕ್ಕೆ ಇಳಿತಾಳಲ್ವ, ಸೊ ಅದಕ್ಕೆ ಅವಳಿಗೆ ತುಂಬ ಇಷ್ಟ ಆಗೋಯ್ತು. ನಮ್ಮ ಜಾಸ್ತಿ ನೋಡಲ್ಲಲ್ವ ಸ್ಟೆಪ್ಸು, ಅದಕ್ಕೆ ಅವಳಿಗೆ ಅಲ್ಲಿ ಹತ್ತೋದು ಇಳಿಯೋದು ಚೆನ್ನಾಗಿ ಇಷ್ಟ ಆಯಿತು. ಇನ್ನು ಕಾರಲ್ಲಿ ಬಂದಮೇಲೆ ನಮಗೆ ನೆನಪಾಯಿತು, ಆರೋಗ್ಯ ತಂದಿರೋ ಗಿಫ್ಟ್ ಮನೇಲೇ ಬಿಟ್ಟು ಬಂದಿದ್ದೀವಿ, ತಗೊಂಡೇ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಕಾರಲ್ಲಿ ಬಂದು ಕುತ್ಕೊಂಡ್ಮೇಲೆ ಹಸ್ಬೆಂಡ್ ಹೋಗಿ ತಗೊಬರೋಕ್ಕೆ ಹೋಗಿದ್ದಾರೆ. ಇಲ್ಲಿ ನೋಡಿ ಸಿಕ್ಸ್ ಸಿಕ್ಸ್ ಓ ಕ್ಲಾಕೆಲ್ಲ ಯಾವ ರೀತಿ ಕತ್ಲಾಗ್ಬಿಟ್ಟಿದೆ. ಇವಾಗ ವಿಂಟರಲ್ಲಿ ಫೈವ್ ಓ ಕ್ಲಾಕೆಲ್ಲ ಫುಲ್ಲು ಕತ್ಲಾಗೋಗುತ್ತೆ. ಇನ್ನು ನಾವು ಬಂದಮೇಲೆ ಸ್ವಲ್ಪ ಫ್ರೆಂಡ್ಸ್ಗೆಲ್ಲ ಕರೆದಿದ್ರಂತೆ, ಬಟ್ ಯಾರೂ ಬಂದಿಲ್ಲ. ಒಂದು ಎರಡು ಮೂರು ಫ್ಯಾಮ್ಲೀಸ್ ಬಂದಿದ್ದಾರೆ ಅಷ್ಟೇ. ಇನ್ನೆಲ್ಲ ಮಕ್ಕಳು ಬಂದಿದ್ದಾರೆ, ಅವ್ರ ಸ್ಕೂಲ್ ಮೇಟ್ಸ್ ಮಕ್ಕಳೆಲ್ಲ ಬಂದಿದ್ದಾರೆ. ಇನ್ನು ಅಲ್ಲಿ ಕೇಕ್ ಕಟಿಂಗ್ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಸಾಂಗ್ಸ್ ಹಾಡಿ ಹಾಕಿದರೆ ಸಾಂಗ್ಸ್ ಎಲ್ಲಿದ್ದರೆ ಅಲ್ಲಿ ಕೃತಿಕಾ ಅಲ್ಲಿರ್ತಾಳೆ, ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಇಲ್ಲಿ ನೀವೇ ನೋಡ್ಬೋದು, ಫುಲ್ ಎಲ್ಲ ತುಂಬ ಮನೆ ತುಂಬ ಮಕ್ಕಳಿದ್ದಾರಲ್ವ, ಫುಲ್ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಮಕ್ಕಳೆಲ್ಲನೂ. ಇನ್ನು ಫಸ್ಟು ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಡಿನ್ನರೆಲ್ಲ ರೆಡಿ ಮಾಡಿದ್ದೀವಿ. ಸೊ ಆಮೇಲೆ ತಿನ್ನೋಣ ಅಂತ ಹೇಳ್ಬಿಟ್ಟು ಕೇಕ್ ಕಟ್ಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಜನ ಕರೆದಿದ್ರಂತೆ, ಬಟ್ ಎಲ್ಲರೂ ಆಲ್ಮೋಸ್ಟ್ ನಾಲ್ಕು ಫ್ಯಾಮ್ಲೀಸು ಕ್ಯಾನ್ಸಲ್ ಮಾಡಿದ್ದಾರೆ, ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಬಿಂದು ಅವ್ರು ಸಹ ಬಂದಿಲ್ಲ, ಅದು ಯಾಕೆ ಏನು ಅಂತ ಹೇಳ್ಬಿಟ್ಟು ಫಸ್ಟ್ ಆ್ಯಕ್ಚುಲಿ ಫಸ್ಟ್ ಅದೇ ವಿಡಿಯೋ ಆಗಬೇಕಾಗಿತ್ತು, ಬಟ್ ಇದಾದಮೇಲೆ ಆ ವಿಡಿಯೋ ಹಾಕ್ತೀನಿ, ಬಿಂದು ಅವರು ಯಾಕೆ ಬಂದಿಲ್ಲ ಏನು ಅಂತ ಹೇಳ್ಬಿಟ್ಟು. ಇನ್ನು ಇಲ್ಲಿ ನಂದು ಬರ್ತಡೇ ಆಯ್ತಲ್ವ, ಅದಕ್ಕೆ ಅಶ್ವಿನಿ ನೀನು ನಿಂತ್ಕೊ, ನೀನು ಅವ್ರ ಜೊತೆ ಕಟ್ ಮಾಡು ಅಂತ ಹೇಳಿದ್ರು. ಮಕ್ಕಳ ಜೊತೆ ನಾನು ಮಗು ಆಗೋಗ್ಬಿಟ್ಟಿದ್ದೆ ಅವತ್ತು. ನೋಡ್ಬೋದು. ನಾನು ಆ್ಯಕ್ಚುಲಿ ನಾನು ಡೈರೆಕ್ಟಾಗಿ ಇಡೋಣ ಅಂತ ಹೇಳಿದ್ದು, ಮಕ್ಕಳ ಮಾತೆಲ್ಲ ತುಂಬ ಚೆನ್ನಾಗಿ ಕೇಳಿಸುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಸಾಂಗ್ ಹಾಕಿದ್ದಾರೆ. ಇನ್ನು ಸಾಂಗ್ ಇದ್ದರೆ ಕಾಪಿ ರೈಟ್ ಬರುತ್ತೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿ ವೇಸ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ಎಲ್ಲ ಮ್ಯೂಟ್ ಮಾಡಿಬಿಟ್ಟೆ, ಸಾಂಗ್ ಇದೆ ಅಂತ ಹೇಳ್ಬಿಟ್ಟು. ಡೈರೆಕ್ಟಾಗಿ ಇಡೋಣ ಅಂತ ನೋಡಿದೆ, ಇನ್ನು ಮತ್ತೆ ಕಾಪಿ ರೈಟ್ ಬಂದು ಮತ್ತೆ ಆ ವಿಡಿಯೋನ ಡಿಲೀಟ್ ಮಾಡಿ ಯಾಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು ಈ ರೀತಿ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ಮಕ್ಕಳಿಗೆಲ್ಲನೂ ಸ್ವಲ್ಪ ನಗೆಟ್ಸು, ಫ್ರೆಂಚ್ ಫ್ರೈಸು ಹಾಗೆ ಪಾಸ್ತಾ ಎಲ್ಲ ರೆಡಿ ಮಾಡಿದ್ರು ಅಶ್ವಿನಿ ಅವರೇ. ಇನ್ನು ಮಕ್ಕಳೆಲ್ಲ ಅದೇ ಡಿನ್ನರ್ ಅದನ್ನೇ ಸಾಕು ಅಂದ್ಕೊಬಿಟ್ಟಿದ್ದಾರೆ, ರೈಸ್ ಯಾರೂ ತಿಂದೇ ಇಲ್ಲ. ಇನ್ನು ಇವರಿಬ್ಬರು ಚಿಟ್ಟೆಗಳು ಇಲ್ಲಿ ಎಲ್ಲರೂ ಕೇಕ್ ತಿಂತಾಯಿದ್ರೆ ನಮಗೂ ಬೇಕು ಅಂತ ಹಾಕ್ಸ್ಕೊಬಂದು, ಅವ್ರೇನು ತಿನ್ನಲ್ಲ ಏನಿಲ್ಲ, ಸುಮ್ಮನೆ ಬೇಕು ಅಂತ ಹಾಕ್ಸ್ಕೊಂಬಂದು ಕೃತಿಕಾ ನೋಡಿ ಬರೀ ಕ್ರೀಮ್ನೇ ತಿಂತಾ ಇದ್ದಾಳೆ. ಈ ನಡುವೆ ಸ್ವಲ್ಪ ಸ್ವಲ್ಪ ತಿಂತಾ ಇದ್ದಾಳೆ ಕೇಕು ಅದೆಲ್ಲನೂ, ಸ್ವೀಟು ಸ್ವಲ್ಪ ಸ್ವಲ್ಪ ಅಭ್ಯಾಸ ಆಗ್ತಾ ಇದೆ. ಇನ್ನು ಮಕ್ಕಳೆಲ್ಲ ಏನು ಊಟ ಬೇಡ ಅಂತ ಹೇಳಿದ್ರು. ಸೊ ಅದೇ ಸಾಕು ಅಂತ ಹೇಳ್ಬಿಟ್ಟು ಇನ್ನು ನಮಗೆ ದೊಡ್ಡವ್ರಿಗೆಲ್ಲನೂ ಡಿನ್ನರ್ ಎಲ್ಲ ನಾನು ಸ್ವಲ್ಪ ಕರಿ ಎಲ್ಲ ಮಾಡ್ಕೊಂಬಂದಿದ್ದೆ. ಹಾಗೆ ರೇಖಾ ಸ್ವಲ್ಪ ಕಬಾಬು ಅದೆಲ್ಲ ಮಾಡ್ಕೊಂಬಂದಿದ್ದು. ಇನ್ನು ಅವ್ರು ಬಂದು ಸ್ವಲ್ಪ ಪಲಾವು, ಎಗ್ಗು ಎಲ್ಲ ರೆಡಿ ಮಾಡಿದರು, ಸ್ವಲ್ಪ ಪಾಸ್ತಾ ಎಲ್ಲನೂ. ಸೊ ಇದಿಷ್ಟ ಆಗಿತ್ತು ನಮ್ಮ ಡಿನ್ನರು, ನೀವೇ ನೋಡ್ತಾ ಇರ್ಬೋದು. ಇನ್ನೆಲ್ಲರೂ ಒಂದು ಕಡೆ ಆರಾಮಾಗಿ ಊಟ ಮಾಡ್ತಾಯಿದ್ವಿ. ಯಾಕಂದರೆ ಮಕ್ಕಳಿಗೆ ಒಂದು ರೂಮಲ್ಲಿ ಹಾಳು ಹಾಕಿ ಬಿಟ್ಟಿದ್ವಿ. ಸೊ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ಕೊಂಡಿದ್ದಾರೆ. ನನಗೂ ಯೋಚನೆ ಇರಲಿಲ್ಲ ಕೃತಿಕಾದನ್ನು, ಅವಳು ಆರಾಮಾಗಿ ಆಟ ಆಡ್ಕೊಂಡಿದ್ಲು. ಸೊ ಅದಕ್ಕೆ ನಾನು ಫಸ್ಟ್ ತಿಂದ್ಬಿಟ್ಟು ಆಮೇಲೆ ಕೃತಿಕಾನ ತಿನ್ಸೋಣ ಅಂತ ಹೇಳ್ಬಿಟ್ಟು, ಇನ್ನು ಜಿಶು ಅವನೇ ನಗೆಟ್ಸ್ ಅವು ಎಲ್ಲ ತಿಂದ, ಬಟ್ಟೆ ನಂಗೆ ಏನು ಊಟ ಬೇಡ ಅಂತ ಹೇಳ್ದ ಅವನು. ಇನ್ನು ಸರಿ ಮನೆಗೆ ಹೋದ್ಮೇಲೆ ಏನಾದರೂ ತಿನ್ಸೋದಾಗುತ್ತೆ ಹೇಳು ಅಂತ ಹೇಳ್ಬಿಟ್ಟು ನಾನು ಅವನಿಗೆ ತುಂಬ ಫೋರ್ಸ್ ಮಾಡೋಕ್ಕೋಗಿಲ್ಲ. ಕೃತಿಕಾ ನಾನು ತಿಂದಮೇಲೆ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ನಾನು ತಿಂದಮೇಲೆ ಕೃತಿಕಾಗೂ ತಿನ್ನಿಸ್ಬಿಟ್ಟು ಲೆವೆನ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ವಿ. ಆಮೇಲೆ ಲೆವೆನ್ ಓ ಕ್ಲಾಕ್ ಮನೆಗೆ ವಾಪಸ್ ಬಂದ್ವಿ ನಾವು. ಬರೋವಾಗ ನೋಡಿ ಎಷ್ಟೊಂದು ಬೆಲೂನ್ಗಳು ಹಾಕ್ಕೊಂಡು ಬಂದಿದ್ದೆಲ್ಲ. ಸೊ ಯಾರನ್ನೂ ಟಚ್ ಮಾಡೋಕೆ ಬಿಡ್ತಾಯಿಲ್ಲ, ಅವಳೇ ತಗೊಂಡು ಹೋಗ್ಬೇಕಂತ ಬೇಕಂತೆ ಮನೆ ಒಳಗಡೆ. ಇನ್ನು ಬಂದಮೇಲೆ ಇನ್ನು ಅಶ್ವಿನೂ ಸ್ವಲ್ಪ ಒಂದು ಸ್ವೆಟ್ ಸ್ವೆಟರ್ ಥರದೇ ಕೊಟ್ಟಿದ್ದರು, ಟೀ ಶರ್ಟು ತುಂಬ ಚೆನ್ನಾಗಿದೆ ಇದೂ. ಬಟ್ ಏನಂದರೆ ಸೇಮ್ ಕಲರು ಬಿಂದು ಕೊಟ್ಟು ಕಳಿಸಿರೋದು ಇದೇ ಕಲರೇ, ಅಶ್ವಿನಿ ಕೊಟ್ಟಿರೋದು ಇದೇ ಕಲರೇ. ಯಾವಾಗಾದರೂ ಹಾಕ್ಕೊತೀನಿ ನ್ಯೂ ಇಯರ್ಗೆ ಆ ಥರ ಯಾವಾಗಾದರೂ ಹಾಕ್ಕೊಂಡು ತೋರಿಸ್ತೀನಿ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಟೂ ಡೇಸಿಂದ ಅವ್ರ ಅಪ್ಪಗೆ ಫುಲ್ ಕಾಟ ಕೊಡ್ತಾಯಿದ್ದೆ, ನಮ್ಮ ಬರ್ತ್ಡೇ ಕೇಕ್ ಕಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಬೇಡ ಏನು ಬೇಡ ಅಂತ ಹೇಳಿದ್ದು, ಬಟ್ ಜಿಶು ಕೇಳಿಲ್ಲ, ಇಲ್ಲ ಕಟ್ ಮಾಡಬೇಕು ಅಂತ ಹೇಳಿದ್ದಕ್ಕೆ ಚಿಕ್ಕದೊಂದು ಕೇಕ್ ತಗೊಂಡು ಬಂದಿದ್ರು ಅವರು. ಇನ್ನು ಸರಿ ಇಲ್ಲಿ ಮನೆಗೆ ಬಂದಮೇಲೆ ಇಲ್ಲ ಕಟ್ ಮಾಡಲೇಬೇಕು ಅಂತೇಳಿ ಇನ್ನು ಲೆವೆನ್ ತರ್ಟಿಯಲ್ಲಿ ಇಲ್ಲಿ ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಅವರಪ್ಪ ಮಲ್ಕೋಣ ಅಂದರೂ ಕೇಳಿಲ್ಲ ಅವನು.
One happy birthday to you. Happy birthday to you. Happy birthday, dear Amma. Happy birthday to you. Are you are you ten? Are you twenty? Are you thirty? Are you thirty-one? Are you thirty-two? Are you thirty-three?
Thirty two.
Stop ಅನ್ನಲ್ಲ.
Stop. ಬೇಡ ಬೇಡ. ನೀವು ಆಗ್ಬಿಟ್ಟಮ್ಮ. Thank you. ಹ್ಯಾಪಿನಾ? Okay.
ನೋಡಿದ್ರಲ್ಲ ಕೃತಿಕಾನು ಎಷ್ಟು ಕ್ಯೂಟಾಗಿ ಹ್ಯಾಪಿ ಬರ್ಡೇ ಹೇಳ್ತಾ ಇದ್ದಾಳು. ಸೊ ಈ ರೀತಿ ಆಯಿತು ನಮ್ಮ ಬರ್ತ್ಡೇ ದಿನ ಎಲ್ಲನೂ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ. Thank you, bye.